ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವ ಸೀತಾರಾಮ ಧಾರಾವಾಹಿ ಕಿರುತೆರೆಯಲ್ಲಿ ಮಹಾಪ್ರಯೋಗಕ್ಕೆ ಸಾಕ್ಷಿಯಾಗಿದೆ. ಕುಂಭಮೇಳದಲ್ಲಿ ಸೀತಾರಾಮ ಮತ್ತು ಸುಬ್ಬಿ ಭಾಗಿಯಾಗಿದ್ದು ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ನಾನ ಮಾಡಿದ್ದಾರೆ. ಜೊತೆಗೆ ಸಿಹಿ ಕೂಡ ಬಂದಿದ್ದಾಳೆ. ಹಾಗಾದರೆ ಇಲ್ಲಿ ಏನೇನು ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕನ್ನಡ ಕಿರುತೆರೆಯಲ್ಲಿ ಒಂದಲ್ಲ ಒಂದು ಪ್ರಯೋಗಗಳು ನಡೆಯುತ್ತಲೇ ಇರುತ್ತದೆ. ಆದರೆ ಈಗ ಜೀ ಕನ್ನಡ ವಾಹಿನಿಯು ದೊಡ್ಡ ಪ್ರಯೋಗವನ್ನೇ ಮಾಡಿದೆ. ಕುಂಭಮೇಳದಲ್ಲಿ ಸೀತಾರಾಮ ಮತ್ತು ಸುಬ್ಬಿಯ ಮಹಾಸಂಗಮವಾಗಿದೆ. ಕುಂಭಮೇಳಕ್ಕೆ ಭೇಟಿ ಕೊಟ್ಟು ತ್ರಿವೇಣಿ ಸಂಗಮದಲ್ಲಿ ಸೀತಾರಾಮ ಮತ್ತು ಸುಬ್ಬಿ ಮಿಂದೆದ್ದಿದ್ದಾರೆ. ರಿಲೀಸ್ ಆಗಿರುವ ಸೀತಾರಾಮ ಧಾರಾವಾಹಿ ಪ್ರೋಮೋದಲ್ಲಿ ಸೀತಾರಾಮ ಮತ್ತು ಸುಬ್ಬಿ ಮೂವರು ಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ದಿದ್ದಾರೆ. ರಾಮ್ ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ದು ಸಿಹಿ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ದೇವರಲ್ಲಿ ಕೇಳಿಕೊಳ್ತಾನೆ. ಇದನ್ನು ನೋಡಿ ಸೀತಾಗೆ ಶಾಕ್ ಆಗಿದೆ. ಇನ್ನೊಂದು ಕಡೆ ಸಿಹಿ ಆತ್ಮ ಕೂಡ ಸೀತಾ ಮತ್ತು ರಾಮ್ರನ್ನು ಹಿಂಬಾಲಿಸಿ ಕುಂಭಮೇಳಕ್ಕೆ ಬಂದಿದ್ದಾಳೆ. ಇದೇ ವೇಳೆ ಸಿಹಿ ನಾಗುಸಾಧುಗಳ ಕಣ್ಣಿಗೆ ಬಿದ್ದಿದ್ದಾಳೆ. ಆವಾಗ ಸಿಹಿ, ನಾನು ನಿಮಗೆ ಕಾಣಿಸುತ್ತಿದ್ದೇನಾ ಎಂದು ನಾಗಸಾಧುಗೆ ಪ್ರಶ್ನೆ ಮಾಡಿದ್ದಾಳೆ. ನನ್ನ ಕಣ್ಣಿಗೆ ಎಲ್ಲರೂ ಕಾಣಿಸುತ್ತಾರೆ ಎಂದು ನಾಗಸಾಧುಗಳು ಉತ್ತರ ಕೊಟ್ಟಿದ್ದಾರೆ. ನಾಗಸಾಧುಗಳು ಹೀಗೆ ಹೇಳುತ್ತಿದ್ದಂತೆ ನಾನು ಅಪ್ಪ ಮತ್ತು ಅಮ್ಮನನ್ನು ತಬ್ಬಿಕೊಳ್ಳಬೇಕು ಎಂದು ನಾಗಸಾಧುಗೆ ಸಿಹಿ ಬಯಕೆ ಇಟ್ಟಿದ್ದಾಳೆ. ಇದೇನಾ ನಿನ್ನ ಆಸೆ, ಆಗಲಿ ಎಂದಿದ್ದಾರೆ. ಒಂದು ಕಡೆ ಸುಬ್ಬಿ ನೀರಲ್ಲಿ ಆಟ ಆಡ್ತಿದ್ರೆ ದಡದಲ್ಲಿ ನಿಂತು ಸುಬ್ಬಿಯನ್ನು ಸೀತಾರಾಮ ನೋಡುತ್ತಾ ನಿಂತಿದ್ದಾರೆ. ಇದೇ ವೇಳೆ ಹಿಂದೆಯಿಂದ ಬಂದು ಅಪ್ಪ ಮತ್ತು ಅಮ್ಮನನ್ನು ಸಿಹಿ ತಬ್ಬಿಕೊಂಡಿದ್ದಾಳೆ. ಶಾಕ್ನಲ್ಲಿ ಸೀತಾ ಮತ್ತು ರಾಮ್ ಹಿಂದೆ ತಿರುಗಿದ್ದಾರೆ. ಸದ್ಯ ರಿಲೀಸ್ ಆಗಿರುವ ಪ್ರೋಮೋ ಎಂಡ್ ಆಗಿದೆ. ಮುಂದೇನಾಯಿತು ಎಂಬ ಕುತೂಹಲಕ್ಕಾಗಿ ಸೀರಿಯಲ್ನ ನೋಡಬೇಕು. ವೀಕ್ಷಕರು ಸಹ ಕುತೂಹಲದಿಂದ ಈ ಸಂಚಿಕೆಗಾಗಿ ಕಾಯ್ತಾ ಇದ್ದಾರೆ. ಸದಾ ಹೊಸತನವನ್ನು ಪ್ರಯೋಗ ಮಾಡುತ್ತಿರುವ ಜೀ ಕನ್ನಡ ಇದೀಗ ಸೀತಾರಾಮ ಸೀರಿಯಲ್ನಲ್ಲಿ ಸಹ ಮಹಾಕುಂಭ ಮೇಳದಲ್ಲಿ ಶೂಟಿಂಗ್ ಮಾಡ್ತಿದ್ದು, ಇದು TRPಯಲ್ಲಿ ಹೆಚ್ಚಿನ ಬದಲಾವಣೆ ಕಾಣಬಹುದು ಎನ್ನುವುದು ವೀಕ್ಷಕರ ಲೆಕ್ಕಾಚಾರ ಹಾಗೂ ವಾಹಿನಿಯವರು ಕೂಡ ಈ ಕುರಿತು ಲೆಕ್ಕಾಚಾರ ಹಾಕಿಕೊಂಡಿದ್ದಾರೆ. ಸೀರಿಯಲ್ ಈಗ 9:30ರಿಂದ 5:30ಕ್ಕೆ ಪ್ರಸಾರ ಆಗಿದ್ದು, ಸೀರಿಯಲ್ TRPಯಲ್ಲಿ ಕೊಂಚ ಏರಿಳಿತ ಕಂಡಿತ್ತು. ಈ ಕುಂಭಮೇಳದ ಸಂಚಿಕೆಯಿಂದ TRPಯಲ್ಲಿ ಮತ್ತೆ ಮೇಲೆ ಮೇಲೆ ಏಳುತ್ತಾ ಸೀರಿಯಲ್ ಅನ್ನೋದ ಕಾದು ನೋಡಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.